Hello hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡತ್ತೀನಿ ರೀ. ಇವತ್ತು ಸೋಮವಾರ, ಮನೆಗಿನಿ ಎಲ್ಲ ತೊಳ್ಕೊಂಡು ನಾನು ಪೂಜೆ ಅದು ಮುಗಿಸ್ಕೊಳತ್ತೀನಿ ರೀ. ಪೂಜೆ ಮುಗೀತಂದ್ರೆ ಅರ್ಧ ಕೆಲಸ ಆದಂಗೆ ರೀ. ಹಿಂಗಾಗಿ ನಾನು ಲೇಟಾಗಿ ಎದ್ದೀನಿ ರೀ. ಇವತ್ತು ಫುಲ್ ಎಲ್ಲ ನೈಟ್ ಮಳೆ ಆಗಿಬಿಟ್ಟೈತೆ ರೀ. ಹಿಂಗಾಗಿ ಬೆಳಗ್ಗೆ ರಾತ್ರಿ ಕರೆಂಟ್ ಇಲ್ಲಾರ್ಕ ನಿದ್ದಿನ ಆಗಿದ್ದಿಲ್ಲ ರೀ. ಹಂಗಾಗಿ ನಾನು ಲೇಟಾಗಿ ಎದ್ದೀನಿ ರೀ. ಈ ಮನೆಗಿನಿ ತೊಳ್ಕೊಂಡು ಈಗ ನೋಡಿರಿ ಪಡ್ಡು ಮಾಡಕ್ಕೆ ರೆಡಿ ಮಾಡ್ಕೊಂಡೇನಿ ರೀ ಎಲ್ಲ. ಈ ದಿನ ಫುಲ್ ವಿಡಿಯೋ ಏನು ಹಾಕಿಲ್ಲ ರೀ ನಾನು, ಸುಮ್ಮ ಹಂಗೆ ನಾನು ಬ್ಲಾಗ್ ಸಂಬಂಧ ಮಾಡ್ಕೊಳತ್ತೀನಿ ನೋಡಿರಿ. ಈಗ ನೋಡಿರಿ ನಾನು ಪಡ್ಡು ಹಾಕ್ಕೊಳಕ್ಕೆ ರೆಡಿ ಮಾಡ್ಕೊಂಡು ಮಕ್ಕಳಿಗೆಲ್ಲ ಹಾಕಿ ರೀ. ನಮ್ಮ ಮನೆಯವರು ತಿಂದು ಕಾಸ ಡ್ಯೂಟಿಗೆ ಹೋಗ್ಯಾರ ರೀ ಅವರು. ಈಗ ನನ್ನ ಸಂಬಂಧ ಮಾಡ್ಕೊಳತ್ತೀನಿ ರೀ. ಯಾಕೆ ಸೋಮವಾರ ರೀ ನಾನು ಒಪ್ಪತ್ತಿರ್ತೀನಿ, ಹಿಂಗಾಗಿ ನಾಷ್ಟಾನ ಮಾಡ್ಕೊಂಡು ಜಾಸ್ತಿ ರೀ ನಾನು. ಅದಕ್ಕೆ ಸೋಮವಾರನ ಮಾಡಿರ್ತೀನಿ ರೀ ಏನಾರ ಈ ಥರ ಮಾಡಿದ್ರೆ. ಆಕ ಪಡ್ಡು ಹಾಕ್ಕೊಂಡು ತಿಂದು ಮುಂದಿನ ಕೆಲಸ ಮಾಡ್ಕೋಬೇಕು ರೀ. ಯಾಕೆ ಇವತ್ತು ಚಟ್ನಿ ಗಿಟ್ನಿ ಎಲ್ಲ ಖಾಲಿ ಆಗೈತೆ ರೀ ಮನ್ಯಾಗ. ಶೇಂಗಾ ಚಟ್ನಿ, ಶೇಂಗಾ ಪುಡಿ, ಗುರೆಳ್ಳು ಪುಡಿ ಯಾವುದೂ ಇಲ್ಲ, ಎಲ್ಲ ಖಾಲಿ ಆಗೈತೆ ರೀ. ಇದಿಷ್ಟು ಮುಗಿಸ್ಕೊಂಡು ಅದನ್ನು ಮಾಡ್ಕೋಬೇಕಂತೇಳಿ ಅನ್ಕೊಂಡೇನಿ ರೀ. ಇನ್ನು ಕೆಲಸ ಯಾಕೆ ಬಟ್ಟೆ ಗಿಟ್ಟೆ ತೊಳೆಯೋದು ಏನೂ ಇಲ್ಲ ರೀ. ಯಾಕಂದ್ರೆ ಮಳೆ ಈಗೂ ಐತ್ರಿ, ಜಿಟಿ ಜಿಟಿ ಐತಿ. ಒಗದು ಒಣಾಕಕ್ಕ ಮ್ಯಾಲೆ ಹಾಕಬೇಕು, ಮತ್ತು ಆರುದೇ ಇಲ್ಲ, ವಾಸನೆ ಆಗಿಬಿಡ್ತಾವೆ ಬಟ್ಟೆ. ನೋಡ್ತೀನಿ ರೀ, ಆಮೇಲೆ ಬಿಸಿಲು ಅದು ಬಿದ್ರೆ ತೊಳಿತೀನಿ ರೀ ಬಟ್ಟೆನ, ಇಲ್ಲ ಅಂದ್ರೆ ಇವತ್ತು ಬಟ್ಟೆ ತೊಳೆಯಂಗಿಲ್ಲ ರೀ. ಈಗ ಅದಕ್ಕೆ ನಾನು ಸ್ವಲ್ಪ ನಾಷ್ಟ ಮಾಡಿಬಿಡ್ತೀನಿ ರೀ. ನೋಡಿರಿ ಪಡ್ಡು ಈ ಥರ ಬಂದ ನೋಡಿರಿ. ನಾನು ಪೂರ್ತಿ ವಿಡಿಯೋನ ರೆಸಿಪಿದು ಏನೂ ಮಾಡಿಲ್ಲ ರೀ, ಸುಮ್ಮ ಹಂಗೆ ಒಂದು ಸಣ್ಣ ವಿಡಿಯೋ ಮಾಡ್ಕೊಂಡೀನಿ. ಈಗ ನೋಡಿರಿ ನಾಷ್ಟ ಮಾಡ್ಕೊತೀನಿ ರೀ. ಅವರೆಲ್ಲ ಮಾಡ್ಯಾರ ಈಗ ನನ್ನ ಮಕ್ಕಳು. ಅವ್ರದ್ದು ಇನ್ನೂ ಜಳಕ ಪಳಕ ಏನೂ ಇಲ್ಲ ರೀ. ಮಳೆ ಬರತೈತಿ, ಆಮೇಲೆ ಲೇಟಾಗಿ ಮಾಡ್ತೀವಿ ಆಳ ಅಂದ್ರೆ ಅವ್ರ ಅಪ್ಪಾಜಿ ಜೋಡಿನ ಅವ್ರಿಗೆ ಮಾಡಿಕೊಟ್ಟಿದ್ದೇನೆ ರೀ, ತಿಂದಾರ. ನಾನು ಒಬ್ಬೇಕಿನ ರೀ ಈಗ. ಈಗ ನೋಡ್ರಿ ನಾಷ್ಟ ಎಲ್ಲ ಮುಗಿಸ್ಕೊಂಡು ನಾನು ಶೇಂಗಾನ ಹುರ್ಕೊಳತ್ತೀನಿ. ಯಾಕೆ ಶೇಂಗಾ ಪುಡಿನೂ ಇಲ್ಲ, ಶೇಂಗಾ ಚಟ್ನಿನೂ ಇಲ್ಲ, ಎಲ್ಲ ಪೂರ ಖಾಲಿ ಆಗೈತೆ ರೀ. ಇನ್ನು ಸ್ಕೂಲು ಸ್ಟಾರ್ಟ್ ಆದವು ರೀ, ಒಂದು ಇರ್ಲಿಕ್ಕೆ ನಡೆಯಂಗಿಲ್ಲ ಮಕ್ಕಳಿಗೆ. ಆಕ ನಾನು ಶೇಂಗಾನ ಹುರ್ಕೊಳತ್ತೀನಿ ನೋಡಿರಿ. ಯಾರು ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಈಗ ನೋಡಿರಿ, ನಾನು ಶೇಂಗಾನ ಹುರ್ಕೊಳ್ಳೋದು ಮುಗಿತಾ ಬಂತ್ರಿ ಈಗ. ಚಟ್ನಿ ಯಾಕೆ ಒಳಗೆ ನಮ್ದು ಅಡ್ಗೆ ಮನ್ಯಾಗ ಹತ್ತಿ ಭಾಳ ಆಕೈತ್ರಿ, ಮಿಕ್ಸಿ ಅದು ಮಾಡಕ್ಕೆ ಗಾವ್ ಆಗಂಗಿಲ್ಲ. ಹಂಗಾಗಿ ನಾನು ಹಾಲ್ಯಾಗ ಕುಂತು ಮಿಕ್ಸಿ ಮಾಡ್ಕೋತೇನೆ ರೀ. ಯಾಕೆ ಭಾಳ ಹೊತ್ತುನು ಆಗುತ್ತೆ ರೀ, ನಿಂತು ಹಾಕೋದು ಆಗಂಗಿಲ್ಲ. ಅದಕ್ಕೆ ಇಲ್ಲೇ ಹಾಲ್ಯಾಗನ ಹಾಕ್ಕೊಳತ್ತೀನಿ ರೀ. ಎಲ್ಲ ನಾನು ಬೆಳ್ಳುಳ್ಳಿ ಅದನ್ನು ಮೊದ್ಲು ಸುಲಿದು ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಈಗ ಅಷ್ಟು ಒಮ್ಗೆನ ಚಟ್ನಿ ಪುಡಿ ಎಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ ರೀ. ಸ್ಕೂಲ್ ಸ್ಟಾರ್ಟ್ ಆದವು ಅಂದ್ರೆ ಇವನ್ನೆಲ್ಲ ಮಾಡ್ಕೊತ ಕುಂತ್ರೆ ಟೈಮು ಸಾಲಂಗಿಲ್ಲ ರೀ ಮಕ್ಳಿಗೆ ಬುತ್ತಿ ಮಾಡಕ್ಕೆ. ಅದಕ್ಕೆ ಒಂದೊಂದು ಟೈಮ್ನಾಗ ಒಂದು ಇರಲಿಲ್ಲ ನಡೆಯಂಗಿಲ್ಲ. ಹಿಂಗಾಗಿ ನಾನು ಎಲ್ಲ ರೆಡಿ ಮಾಡ್ಕೊಂಬಿಡ್ತೇನೆ ರೀ. ಇನ್ನು ನಾನು ವಿಡಿಯೋ ಲೆಂತ್ ಆಗುತ್ತಾ ಅಂತೇಳಿ ಸ್ಪೀಡ್ ಇಟ್ಕೊಂಡೇನಿ ರೀ. ಯಾಕಂದ್ರೆ ಲೆಂತಾರ ನೋಡೋಕೆ ಬ್ಯಾಸ್ರ ಆಕೈತಿ ಅಂತ ನಾನು ಅಲ್ಲಲ್ಲೇ ಸ್ಪೀಡ್ ಮಾಡ್ಕೊಂಡೇನಿ ರೀ ವಿಡಿಯೋನ. ಎಲ್ಲ ತಂದು ಅಲ್ಲೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೀನಿ ರೀ. ಕುಂತಿಂದ ಅಲ್ಲೇ ಎದ್ದು ಏಳಕ್ಕೆ ಬ್ಯಾಸ್ರ ಆಕೈತೆ ರೀ. ಹಂಗಾಗಿ ನಾನು ಎಲ್ಲ ಮೊದ್ಲು ತಂದು ರೆಡಿ ಮಾಡಿ ಇಟ್ಕೊಂಡು ಮಿಕ್ಸಿ ಮಾಡಾತ್ತೀನಿ ರೀ. ಯಾಕೆ ನಾನು ಆಲೇ ಒಂದು ಸ ಒಂದು ಸಾರಿ ನಾನು ಈಗ ಹಾಕೀನಿ ರೀ, ಯಾವ್ಯಾವ ಥರ ಚಟ್ನಿ ಮಾಡ್ತೀನಿ, ಶೇಂಗಾ ಚಟ್ನಿ ಯಾವ್ಯಾವ ಥರ ಯಾವ ಥರ ಮಾಡ್ತೀನಿ, ಯಾವ್ಯಾವ ಚಟ್ನಿ ಯಾವ ಥರ ಮಾಡ್ತೀನಿ ಅಂತ ನಾನು ಈಗ ಆಲೇ ವಿಡಿಯೋ ಹಾಕೀನಿ ರೀ. ಹಂಗಾಗಿ ಇದನ್ನು ಪೂರ್ತಿ ಡೀಟೇಲಾಗಿ ನಾನು ವಿಡಿಯೋ ಮಾಡಿಲ್ಲ ರೀ.
ಈಗ ನೋಡಿರಿ ಚಟ್ನಿ ಅದೆಲ್ಲ ಹಾಕೋದು, ಪುಡಿ ಗಿಡಿ ಎಲ್ಲ ಹಾಕೋದು ಮುಗೀತು. ಶೇಂಗಾ ಪುಡಿ, ಗುರ ಚಟ್ನಿ, ಶೇಂಗಾ ಚಟ್ನಿ ಎಲ್ಲ ಮುಗಿಸ್ಕೊಂಡೇನಿ ರೀ. ಅವೆಲ್ಲ ಮತ್ತು ಖಾರದ ಕೈಲಿ ಹಿಡ್ದೀನಿ ಅಂತೇಳಿ ನಾನು ಅವನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಎತ್ತಿಡ್ತೀನಿ ರೀ. ಇದೆಲ್ಲ ಮುಗಿಸ್ಕೋಕಾರ ನಾಲ್ಕೂವರೆನ ಆತು ರೀ. ಇವರು ನನ್ನ ಮಕ್ಳು ಸಾಯಂಕಾಲ ಮಧ್ಯಾಹ್ನ ಸ್ವಲ್ಪ ಅನ್ನ ಮೊಸರು ಉಂಡಿದ್ದರು ರೀ ಅವರು. ಸಾಯಂಕಾಲ ಇನ್ನೂ ಸ್ವಲ್ಪ ಹಿಟ್ಟು ಉಳ್ದಿತ್ತು ರೀ. ಅದ್ರಾಗ ಸ್ವಲ್ಪ ಚೇಂಜ್ ಮಾಡಿ ಮಾಡಿದ್ರೆ ಅದನ್ನ ತಿಂತಾರೆ ಅಂತೇಳಿ ನಾನು ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಟಮಾಟ್ರಿ, ಒಂದು ಸ್ವಲ್ಪ ಚಾಟ್ ಮಸಾಲ, ರುಚಿ ತಕ್ಕಷ್ಟು ಉಪ್ಪು, ಕೊತ್ತಂಬರಿ, ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಅದನ್ನು ನಾನು ಪಡ್ಡು ಹಾಕಿದ ಮೇಲೆ ಅದ್ರೊಳಗೆ ಹಾಕಿ ಮಾಡ್ಬೇಕು. ಟೇಸ್ಟ್ ಚಲೋ ಇರ್ತಾವೆ ರೀ, ಬ್ಯಾಸ್ರ ಆಗಂಗಿಲ್ಲ ರೀ. ಒಂದೇ ಥರ ತಿಂದು ತಿಂದು ಬ್ಯಾಸ್ರ ಆಗಿರುತ್ತಲ್ಲ ರೀ, ಅದ್ರಾಗ ಸ್ವಲ್ಪ ಏನರ ಚೇಂಜ್ ಮಾಡ್ಕೊಂಡ್ರೆ ತಿನ್ನೋಕೆ ರುಚಿ ಆಕ್ಕವೆ ರೀ. ಈಗ ನೋಡಿರಿ ನಾನು ಸ್ವಲ್ಪ ಚಾಟ್ ಮಸಾಲ, ಉಪ್ಪು, ಸ್ವಲ್ಪ ಸಕ್ಕರೆನ ಹಾಕ್ಕೋತೇನೆ ರೀ. ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೋಬೇಕು ರೀ. ಮಸ್ತ್ ಆಕ್ಕವ್ರಿ ಪಡ್ಡು. ಈ ಥರ ಮಾಡೋದ್ರಿಂದ ರುಚಿ ಭಾಳ ಆಕ್ಕವ್ರಿ. ಚಟ್ನಿ ಬೇಕಾ ಅಂತಿಲ್ಲ ರೀ, ಇದ್ರೊಳಗೆ ಟಮಾಟಿ ಸಾಸ್ ಇದ್ರೆ ಭಾಳ ರುಚಿಯಾಗಿನೂ ಆಕ್ಕವ್ರಿ ತಿನ್ನಕ್ಕೆ. ಈಗ ನೋಡಿರಿ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಪಡ್ಡು ಮಾತ್ರ ಭಾಳ ಟೇಸ್ಟ್ ಆಕ್ಕವ್ರಿ ಹಿಂಗೆ. ಸಾಯಂಕಾಲ ಆದಂಗೆಲ್ಲ ಹಿಟ್ಟು ಸ್ವಲ್ಪ ಹುಳಿ ಆಗಿರುತ್ತಲ್ಲ ರೀ, ಈ ಥರ ಮಾಡೋದ್ರಿಂದ ರುಚಿಯಾಗಿನೂ ಆಕ್ಕವ ರೀ. ಮತ್ತು ಅದನ್ನೆಲ್ಲಿ ಉಳಿಸಿ ಫ್ರಿಜ್ನಾಗ ಇಡೋದು ಅಂತೇಳಿ ನಾನು ಸಾಯಂಕಾಲ ಐದು ಗಂಟೆ ಸುಮಾರು ಅವ್ರಿಗೆ ಯಾಕೆ ಹಸಿವು ಆಗೈತೆ ಅಂದ್ರೆ ರೀ, ಮಧ್ಯಾಹ್ನ ಬರೀ ಅನ್ನ ಮೊಸರು ಉಂಡ ಸಂಬಂಧ ಹಂಗಾಗಿ ನಾನು ಅದ್ರಾಗ ಸ್ವಲ್ಪ ಇದನ್ನೆಲ್ಲ ಮಿಕ್ಸ್ ಮಾಡಿ ಪಡ್ಡು ಹಾಕಿ ಇನ್ನೇನು ಭಾಳ ಇಲ್ಲ, ಸ್ವಲ್ಪ ಉಳ್ದೈತಿ, ಆಕ ಸ್ವಲ್ಪ ಪಡ್ಡು ಹಾಕಿ ಕೊಟ್ಬಿಡ್ತೀನಿ ರೀ. ಈಗ ನೋಡಿರಿ ಇಷ್ಟ ಉಳ್ದಿದ್ರಿ ಹಿಟ್ಟು, ಭಾಳ ಏನು ಉಳ್ದಿಲ್ಲ, ಅದನ್ನು ಹಾಕಿ ಕೊಟ್ಬಿಡ್ತೀನಿ ರೀ. ಖಾಲಿ ಆಗಿಬಿಡ್ತೈತೆ ರೀ ತಿಂದು. ಮತ್ತು ಅದು ಉಳಿತಂದ್ರೆ ಒಂದು ಬಾಕ್ಸಿಗೆ ಹಾಕಿ ಫ್ರಿಜ್ಜಿಗೆ ಇಟ್ಟು ಮತ್ತು ನಾಳೆ ಮಾಡ್ಕೋಬೇಕು ರೀ. ಎಲ್ಲಿ ಆ ಕಡೆ ಮತ್ತು ನಾಳೆ ಸ್ಕೂಲ್ಗೆ ಹೋಕ್ಕಾರ, ಹಿಂಗಾಗಿ ಅದನ್ನೆಲ್ಲ ಡಬಲ್ ಡಬಲ್ ಮಾಡೋದು ಅಂತೇಳಿ ಇವತ್ತನ ಹಿಟ್ಟು ಪೂರ್ತಿ ಖಾಲಿ ಮಾಡಿಬಿಡ್ತೀನಿ ರೀ. ಪಡ್ಡು ಹಾಕ್ಕೊಂಡ್ಮೇಲೆ ಅವನ್ನ ಮ್ಯಾಲೆ ಹಾಕ್ಕೋಬೇಕು ರೀ. ಅದು ಹಿಟ್ಟು ಹಸಿ ಇರಕಲೇನ ಹಾಕ್ಕೋಬೇಕು ರೀ. ಗ್ಯಾಸ್ ಸಣ್ಣ ಇಟ್ಕೋಬೇಕು ರೀ ಇದು ಹಿಟ್ಟು ಹಾಕೋ ಮುಂದಾಗ. ಯಾಕಂದ್ರೆ ನಾವು ಉಳ್ಳಾಗಡ್ಡೆ ಅದನ್ನೇನು ರೆಡಿ ಮಾಡಿ ಇಟ್ಕೊಂಡಿವಲ್ಲ ರೀ, ಅವು ಪಡ್ಡೆಲ್ಲ ನಾವು ಗ್ಯಾಸ್ ಜೋರು ಇಟ್ಕೊಂಡ್ರೆ ಕರೆಕ್ಟಾಗಿ ಬೆಂದು ಬಿಡ್ತಾವೆ ರೀ. ಇವು ಮ್ಯಾಲೆ ಹಾಕಿದ್ರೆ ಕು ಅದ್ರೊಳಗೆ ಮಿಕ್ಸ್ ಆಗಂಗಿಲ್ಲ ರೀ. ಹಿಟ್ಟು ಹಸಿ ಇರಕಲೇನ ಇವನ್ನ ಅದ್ರೊಳಗೆ ಹಾಕ್ಕೊಂಬಿಡ್ಬೇಕು ರೀ. ಪಡ್ಡು ಮಾತ್ರ ಭಾಳ ರುಚಿಯಾಗಿ ಆಕ್ಕವ್ರಿ. ಗ್ಯಾಸ್ ಇದನ್ನೆಲ್ಲ ಹಾಕುತನ ಸಣ್ಣಗನ ಇರ್ಬೇಕು ರೀ. ಮ್ಯಾಲೆ ಮುಚ್ಚಿ ಕಾಸ ಸ್ವಲ್ಪ ಜೋರು ಮಾಡ್ಕೋಬೇಕು ರೀ.
ನೀವು ನೋಡಿರಿ, ಈ ಥರ ಎಲ್ಲ ಕರೆಕ್ಟಾಗಿ ಬೆಂದವ್ರಿ. ಇವನ್ನ ನಾನು ಹೊಳಸಿ ಹಾಕ್ಕೋತೀನಿ ರೀ. ಹೊಳಸಿ ಹಾಕಿಂದ ಭಾಳ ಹೊತ್ತೇನು ಬಿಡೋದು ಬೇಕಾಗಿಲ್ಲ ರೀ, ಒಂದು ಎರಡು ನಿಮಿಷ ಬಿಟ್ರೆ ಸಾಕು ರೀ. ಇದ್ರೊಳಗೆ ಚಟ್ನಿನ ಬೇಕಂತಿಲ್ಲ ರೀ, ಮೊಸರನ್ನ ಹಚ್ಕೋಬೋದು, ಇಲ್ಲ ಅಂದ್ರೆ ಟಮಾಟಿ ಸಾಸ್ ಜೊತೆ ರುಚಿ ಆಕ್ಕವ್ರಿ. ಯಾಕಂದ್ರೆ ಚಾಟ್ ಮಸಾಲ ಲಿಂಬೆಹಣ್ಣು ಹಾಕಿರ್ತೀವಲ್ಲ ರೀ, ರುಚಿ ಮಾತ್ರ ಮಸ್ತ್ ಇರ್ತಾವೆ ರೀ. ನಾನು ಸಾಯಂಕಾಲ ಹಿಟ್ಟು ಉಳಿತಂದ್ರೆ ಅದನ್ನು ಮತ್ತೆ ತೆಗೆದು ಇಡಂಗಿಲ್ಲ ರೀ. ಇದೇ ಥರನ ಮಿಕ್ಸ್ ಮಾಡ್ಕೊಂಡು ಮಾಡಿ ಇಟ್ಟು ಖಾಲಿ ಮಾಡಿಬಿಡ್ತೀನಿ. ಸ್ವಲ್ಪ ಹಾಕಿರ್ತೀವಿ ರೀ ನಾವು, ಎಷ್ಟು ಬೇಕಷ್ಟು ಆರು ಒಂದು ಸಲ ಉಳಿತಿರ್ತಲ್ಲ ರೀ. ಉಳ್ದಾಗ ಈ ಥರ ಮಾಡಿದ್ರೆ ತಿನ್ನಕ್ಕೆ ರುಚಿ ಆಕ್ಕವ್ರಿ. ಇಲ್ಲಿ ನೋಡಿರಿ, ಈ ಥರ ರೆಡಿ ಅದ ನೋಡಿರಿ ಎಲ್ಲ ಪಡ್ಡು ಮಸ್ತ್ ಆಕ್ಕವ್ರಿ ಈ ಥರ ಮಾಡೋದ್ರಿಂದ. ನೋಡಿರಿ, ನಾವು ಹಿಟ್ಟು ಹಸಿ ಇದ್ದಾಗ ಹಾಕ್ತೀವಲ್ಲ ರೀ, ಈ ಥರ ಉಳ್ಳಾಗಡ್ಡಿ ಅದು ಎಲ್ಲ ಏನು ಹಾಕ್ಕೊಂಡಿರ್ತೀವಲ್ಲ ರೀ, ಪೂರ್ಣ ಒಳಗೆ ಹೋಗಿಬಿಡ್ತೈತೆ ರೀ. ಈಗ ನೋಡಿರಿ, ಟಮಾಟೆ ಸಾಸ್ ಜೊತೆ ನಾನು ಹಚ್ಚಿ ತೋರ್ಸಾತ್ತೀನಿ ರೀ, ಮಸ್ತ್ ಆಕ್ಕವ್ರಿ. ಇವತ್ತಿನ ಬ್ಲಾಗು ನಿಮಗೂ ಇಷ್ಟ ಆಗೈತಿ ಅಂತ ನಾ ಭಾವಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.